ಆರಂಭ ಆಯಿತು. ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ವಿಷಯವನ್ನು ಬಹಳಷ್ಟು ಗಣನೆ ತೆಗೆದುಕೊಂಡು ಸಹಕಾರ ಭಾರತಿ ಏನು ಪ್ರಸ್ತಾಪ ಇಟ್ಟಿದೆ, ಈ ದೇಶಕ್ಕೊಂದು ಸಪರೇಟ್ ಆಗಿರ್ತಕ್ಕಂಥ ಸೌಂಡ್ ಒಂದು ಸಪರೇಟ್ ಆಗಿರ್ತಕ್ಕಂಥ ಸಹಕಾರಿ ಇಲಾಖೆ ಬೇಕು, ಸಹಕಾರಿ ಮಂತ್ರಿ ಬೇಕು, ಸಹಕಾರಿ ಸಚಿವಾಲಯ ಬೇಕು ಅಂತಕ್ಕಂಥ ಒಂದೇನು ಡಿಮ್ಯಾಂಡನ್ನು ಸಹಕಾರ ಭಾರತಿ ಪ್ರತಿಪಾದನೆ ಮಾಡ್ತಾ ಬಂದಿತ್ತು. ಅದಕ್ಕೆ ಮನ್ನಣೆ ಸಿಕ್ಕಿರ್ತಕ್ಕಂಥದ್ದು ಸನ್ಮಾನ್ಯ ಮೋದಿಯವರ ಸಮಯದಲ್ಲಿ. ಅವರು ಬಹಳಷ್ಟು ಇದರ ಬಗ್ಗೆ ವಿಚಾರ ಮಾಡಿ ಇದಕ್ಕೊಂದು ಸಪರೇಟ್ ಆಗಿರ್ತಕ್ಕಂಥ ವ್ಯಕ್ತಿಯನ್ನ ಕೊಟ್ಟರೆ ಇದು ಸಹಕಾರದ ಸಹಕಾರ ಕ್ಷೇತ್ರದಿಂದ ದೇಶದ ಆರ್ಥಿಕತೆಗೆ ಬಹಳ ದೊಡ್ಡದಾಗಿರ್ತಕ್ಕಂಥ ಒಂದು ಕೊಡುಗೆ ಸಿಗಬಹುದು ಅಂತಕ್ಕಂಥದ್ದನ್ನ ಯೋಚನೆ ಮಾಡಿರ್ತಕ್ಕಂಥ ಸನ್ಮಾನ್ಯ ಮೋದಿಯವರು. ಅವರು ತಮ್ಮ ಅತ್ಯಂತ ಪ್ರಭಾವಿ ಮಂತ್ರಿಯಾಗಿರ್ತಕ್ಕಂಥ, ಕ್ರಿಯಾಶೀಲ ಮಂತ್ರಿಯಾಗಿರ್ತಕ್ಕಂಥ ಸನ್ಮಾನ್ಯ ಅಮಿತ್ ಶಾ ಅವರನ್ನ ಗೃಹ ಇಲಾಖೆಯ ಜೊತೆಗೆ ಸಹಕಾರಿ ಇಲಾಖೆಯನ್ನು ಸೇರಿಸಿ ಅವರಿಗೆ ಜವಾಬ್ದಾರಿಯನ್ನು ವಹಿಸಿಕೊಟ್ರು. ಅತ್ಯಂತ ಪ್ರಭಾವಿಯಾಗಿರ್ತಕ್ಕಂಥ ಅಮಿತ್ ಶಾ ಅವರು ಆ ಒಂದು ಜವಾಬ್ದಾರಿಯನ್ನು ಪಡೆದುಕೊಂಡ ಮೇಲೆ ಮೋದಿಯವರ ಮಾರ್ಗದರ್ಶನದಲ್ಲಿ ಅವರು ವಿಚಾರ ಮಾಡಿದರು. ಈ ದೇಶಕ್ಕೆ, ಈ ದೇಶದ ಆರ್ಥಿಕತೆಯನ್ನು ಮೇಲೆತ್ತಲಿಕ್ಕೆ ಅತಿ ಹೆಚ್ಚು ಕೊಡುಗೆ ಕೊಡುಗೆಯನ್ನು ಕೊಡಬಹುದಾಗಿರ್ತಕ್ಕಂಥ ಕ್ಷೇತ್ರ ಯಾವುದಾದ್ರೂ ಇದ್ರೆ ಅದು ಸಹಕಾರಿ ಕ್ಷೇತ್ರ ಅಂತಕ್ಕಂಥದ್ದನ್ನ, ಅಷ್ಟು ಮಹತ್ವವನ್ನು ಸಹಕಾರಿ ಕ್ಷೇತ್ರಕ್ಕೆ ಕೊಡ್ತಕ್ಕಂಥದ್ದನ್ನ ಇವತ್ತಿನ ಸಹಕಾರ ಮಂತ್ರಿಗಳು ವಿಚಾರವನ್ನು ಮಾಡಿರ್ತಕ್ಕಂಥದ್ದು. ಮುಖ್ಯವಾಗಿ ನಮಗೆ ಹೇಳಬೇಕು ಅಂತಂದ್ರೆ, ನಮ್ಮ ದೇಶದ ಆರ್ಥಿಕತೆಯನ್ನ ಫೈವ್ ಟ್ರಿಲಿಯನ್ ಡಾಲರ್ ವರೆಗೆ ಮಾಡಬೇಕು ಅಂತಕ್ಕಂಥ ಏನು ಇಚ್ಛೆಯನ್ನು ಸನ್ಮಾನ್ಯ ಮೋದಿಯವರು ಹೊಂದಿದ್ದಾರೆ, ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ಹೊಂದಿದ್ದಾರೆ. ಆ ವಿಷಯವನ್ನು ಸಾಕಾರಗೊಳಿಸಲಿಕ್ಕೆ ಅತಿ ಹೆಚ್ಚು ಆರ್ಥಿಕತೆಯನ್ನು ತಂದು ಕೊಡ್ತಕ್ಕಂಥ ಕ್ಷೇತ್ರ ಯಾವುದು ಅಂತಂದ್ರೆ ಅದು ಸಹಕಾರ ಸಹಕಾರ ಕ್ಷೇತ್ರ ಅಂತಕ್ಕಂಥದ್ದು ನಿರ್ಧಾರ ಮಾಡಿದರು. ಸಹಕಾರ ಕ್ಷೇತ್ರವನ್ನ ಇನ್ನಷ್ಟು ವಿಸ್ತೀರ್ಣಗೊಳಿಸೋದ್ರ ಜೊತೆಗೆ ಗ್ರಾಮ ಗ್ರಾಮಗಳ ವ್ಯವಹಾರನೂ ಕೂಡ ಸಹಕಾರದ ತತ್ವದ ಅಡಿಯಲ್ಲಿ ನಡೀತಕ್ಕಂಥ ಸಂಸ್ಥೆಗಳಲ್ಲಿ ನಡೆಯೋದ್ರಿಂದ ಈ ಆರ್ಥಿಕತೆಯನ್ನು ಇನ್ನಷ್ಟು ವಿಸ್ತಾರಗೊಳಿಸಬೇಕು ಅಂತಕ್ಕಂಥ ಯೋಜನೆಯನ್ನು ಸಿದ್ಧಪಡಿಸಿ ಇಡೀ ದೇಶ ಅಂತ ಎಲ್ಲೆಲ್ಲೇ ಸೊಸೈಟಿಗಳಿಲ್ಲ, ಎಲ್ಲೆಲ್ಲಿ ಪಿ ಕೆ ಪಿ ಎಸ್ಗಳಿಲ್ಲ, ಅವೆಲ್ಲವನ್ನೂ ಕೂಡ ಮಾಡಬೇಕು. ಅದ್ರ ಜೊತೆಗೆ ಅತಿ ಮಹತ್ವವನ್ನು ಹೊಂದಿರತಕ್ಕಂಥ ಇನ್ನೊಂದು ಸಂಸ್ಥೆ ಅಂತಂದ್ರೆ ಹಾಲು ಉತ್ಪಾದನಾ ಕೇಂದ್ರಗಳು. ಇವು ಎರಡು ಕೇಂದ್ರಗಳು, ಒಂದು ಪಿ ಕೆ ಎಸ್ ಮೇಲೆ, ಪಿ ಕೆ ಪಿ ಎಸ್ ಮೇಲೆ ಅಂದ್ರೆ ನಾವೇನು ಪ್ಯಾಕ್ಸ್ ಅಂತ ಹೇಳ್ತೀವಿ, ಗ್ರಾಮೀಣ ಪತ್ತಿನ ಸಹಕಾರಿ ಸಂಘಗಳು ಅಂತ ಏನ್ ಹೇಳ್ತೀವಿ. ಅದೇ ರೀತಿ ಹಾಲು ಒಕ್ಕೂಟಗಳು, ಹಾಲು ಒಕ್ಕೂಟದಲ್ಲಿ ಇರ್ತಕ್ಕಂಥ ಸಂಸ್ಥೆಗಳನ್ನು ಕೂಡ ಅದೇ ರೀತಿಯಾಗಿರ್ತಕ್ಕಂಥ ಒತ್ತಡವನ್ನು ಕೊಟ್ಟು ಬೆಳೆಸಬೇಕಂತಕ್ಕಂಥದ್ದು ಅವ್ರ ಯೋಜನೆ. ಇದರ ಮೂಲಕ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಂದು ಆರ್ಥಿಕ ಚಟುವಟಿಕೆಗಳು ಆಯಾ ಸೊಸೈಟಿ ಮೂಲಕ ನಡೆಯುವುದರಿಂದ ದೇಶದ ಆರ್ಥಿಕತೆಗೆ ಬಹಳಷ್ಟು ಬದಲಾವಣೆ ಸಿಗಲಿಕ್ಕೆ ಸಾಧ್ಯತೆಗಳು. ಇವತ್ತೇನೋ ಆರ್ಥಿಕತೆಯನ್ನ ಅಂದ್ರೆ ಆರ್ಥಿಕ ವ್ಯವಹಾರವನ್ನ ನಾವು ಮಾಡಬೇಕಾದ್ರೆ ಪಟ್ಟಣಕ್ಕೆ ಬರ್ತಕ್ಕಂಥ ಪರಿಸ್ಥಿತಿ ಇವತ್ತು ದಿವಸ ನೋಡ್ತೀವಿ.
ಬಹುಶಃ ಸಿಂಡಿಕೇಟ್ ಬ್ಯಾಂಕಿನ ಮುಂದೆ ಹೋದ್ರ, ಯೂನಿಯನ್ ಬ್ಯಾಂಕಿನ ಮುಂದೆ ಹೋದ್ರ, ಅದೇ ರೀತಿ ಬೇರೆ ಬೇರೆ ಬ್ಯಾಂಕ್ಗಳ ಮುಂದೆ ಹೋಗಿ ನಿಂತಾಗ, ನ್ಯಾಷನಲೈಸ್ ಬ್ಯಾಂಕ್ಗಳ ಮುಂದೆ ಹೋಗಿ ನಿಂತಾಗ ನಾವು ನಮ್ಗೆ ಕಾಣತಕ್ಕಂಥದ್ದು ಏನೋ ಬಹಳ ದೊಡ್ಡದಾಗಿರ್ತಕ್ಕಂಥ ಕ್ರೌಡ್. ಇವತ್ತಾಗೋದಿಲ್ರಿ ನಾಳೆ ಬರ್ರಿ ಅಂತ ಅನ್ನುವಂಥ ಮಾತುಗಳನ್ನು ಹೇಳ್ತಕ್ಕಂಥ ಸರ್ವೇ ಸಾಮಾನ್ಯ ಆಗ್ತಕ್ಕಂಥ ಪರಿಸ್ಥಿತಿಯನ್ನು ನಾವು ನೋಡ್ತೀವಿ. ಹೀಗಾಗಿ ಆರ್ಥಿಕ ದಟ್ಟಣೆ ಏನು ನಡೆದಿದೆ, ಇದನ್ನು ನಾವು ವಿಕೇಂದ್ರೀಕರಣಗೊಳಿಸಬೇಕು ಅಂತಂದ್ರೆ ಅಲ್ಲಿರ್ತಕ್ಕಂಥ ಸೊಸೈಟಿಗಳನ್ನು ನಾವು ಮತ್ತಷ್ಟು ಮೇಲೆತ್ತುವಂಥ ಕೆಲಸವನ್ನು ಮಾಡಬೇಕು. ನಮ್ಮ ಮಧ್ಯದೊಳಗೆ ಇವತ್ತು ಸನ್ಮಾನ್ಯ ಹನುಮಂತ ಮಾಯಂಗೌಡರು ಕೂಡ ಇದ್ದಾರೆ. ಇಲ್ಲೇ ನಮ್ಮ ಚೆನ್ನಪ್ಪಣ್ಣ ಆ, ಮೇಟಿಯವರು ಕೂಡ ಇಲ್ಲೇ ಇದ್ದಾರೆ. ಇವರೆಲ್ಲ ಬೇರೆ ಬೇರೆ ಸೊಸೈಟಿಗಳು ನಡೆಸ್ತಕ್ಕಂಥವ್ರು. ಅವ್ರವ್ರ ಸೊಸೈಟಿ ಒಳಗ ಇವತ್ತು ಬ್ಯಾಂಕ್ ಏನ್ ವ್ಯವಹಾರಗಳನ್ನ ಮಾಡ್ತತಿ ಅದೆಲ್ಲವನ್ನು ಮಾಡೋದಕ್ಕೆ ಅವ್ರಿಗೆ ಈಗಾಗಲೇ ಆಗಲೇ ಅವ್ರಿಗೆ ಪರ್ಮಿಷನ್ ಕೂಡ ಕೊಟ್ಟಿದ್ದಾರೆ. ವ್ಯವಹಾರ ಉದ್ಯೋಗಗಳನ್ನು ಮಾಡ್ತಕ್ಕಂಥದ್ದು ಕೂಡ ಇವತ್ತಿನ ದಿವಸ ಹೊಸ ನೀತಿಯಲ್ಲಿ ಇವರೆಲ್ಲರೂ ಕೂಡ ಅವಕಾಶವನ್ನು ಕಲ್ಪಿಸಿದ್ದಾರೆ ಕೇಂದ್ರ ಸರ್ಕಾರ ಬಂದ ಮೇಲೆ. ಸಾಕಷ್ಟು ಅನುಕೂಲತೆಗಳನ್ನ ಒಂದು ಸಿಲಿಂಡರ್ ಏಜೆನ್ಸಿಯಿಂದ ಹಿಡಿದು ಒಂದು ಗುಳಿಗೆ ಅಂಗಡಿ ಅಂತ ತೆಗಿತಕ್ಕಂಥ ನಮ್ಮ ಕೋಟಿಕಲ್ ಸೊಸೈಟಿ ಅವ್ರ ಗುಳಿಗೆ ಅಂಗಡಿ ಕೂಡ ತೆಗೆದಾರ. ಈ ರೀತಿ ಬೇರೆ ಬೇರೆ ಉದ್ಯೋಗಗಳು, ಶಾಲೆ ಕಾಲೇಜುಗಳನ್ನ ನಡೆಸ್ತಕ್ಕಂಥದ್ದು ಕೂಡ ಒಂದು ಸೊಸೈಟಿ ಮಾಡಬಹುದು. ಇಷ್ಟು ವಿಸ್ತೀರ್ಣವಾಗಿರ್ತಕ್ಕಂಥ ವ್ಯವಸ್ಥೆಯನ್ನ ಕೇಂದ್ರ ಸರ್ಕಾರ ಇವತ್ತಿನ ದಿವಸ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಆ ಸಂಸ್ಥೆಯನ್ನು ಬೆಳೆಸೋ ಸಲುವಾಗಿ ಎಲ್ಲ ವಿಷಯಗಳನ್ನ ಅವ್ರಿಗೆ ಇನ್ನೂ ಮನವರಿಕೆ ಮಾಡಿಕೊಟ್ಟು ಮಾಡಬಹುದು ಅಂತಕ್ಕಂಥದ್ದನ್ನು ಕೂಡ ಅವ್ರಿಗೆ ಬೆನ್ನು ಚಪ್ಪರಿಸ್ತಕ್ಕಂಥ ಕೆಲಸವನ್ನು ಮಾಡಿದೆ. ಇದೆಲ್ಲರ ಉದ್ದೇಶ ಒಂದೇ, ಗ್ರಾಮದಲ್ಲಿರ್ತಕ್ಕಂಥ ಜನತೆ ಆ ಊರಿನ ದುಡ್ಡು ಮತ್ತೊಂದು ಊರಿಗೆ ಹೋಗುವಂತ ಅವಶ್ಯಕತೆ ಬೀಳಬಾರ್ದು. ನಮ್ಗೇನಾದ್ರೂ ಚೆಕ್ ಕೊಡಬೇಕು ಅಥವಾ ಬ್ಯಾಂಕಿಗೆ ಏನಾದ್ರೂ ದುಡ್ಡು ಕಟ್ಟಬೇಕು ಅಂದ್ರೆ ಆ ಬ್ಯಾಂಕಿನ ಮೂಲಕ ನಾವ್ ಏನ್ ಮಾಡ್ಬೇಕಾಯ್ತು ಎಲ್ಲ ವ್ಯವಹಾರವನ್ನು ಅದೇ ಸೊಸೈಟಿಯಿಂದ ಮಾಡಬಹುದು. ಅಂತ ವ್ಯವಸ್ಥೆಯನ್ನು ತರ್ತಕ್ಕಂಥದ್ದು ಇವರ ಮೂಲಭೂತವಾಗಿರ್ತಕ್ಕಂಥ ಉದ್ದೇಶ. ಗ್ರಾಮದೊಳಗೆ ಎಲ್ಲವೂ ಸಿಗ್ಬೇಕು. ಆ ಏನು ಆ ಸೊಸೈಟಿಯಲ್ಲಿ ಬರ್ತಕ್ಕಂಥ ನಾಲ್ಕು ಹಳ್ಳಿಯೋ, ಮೂರು ಹಳ್ಳಿಯೋ, ಐದು ಹಳ್ಳಿಯೋ, ಆರು ಹಳ್ಳಿಯೋ ಏನಿರ್ತಾವ ಎಲ್ಲವೂ ಕೂಡ ಅದೇ ಹಳ್ಳಿಯೊಳಗೆ ವ್ಯವಹಾರ ಮಾಡ್ಬೇಕು. ಅವಾಗ ಏನಾಗ್ತೈತಿ, ನ್ಯಾಷನಲೈಸ್ ಬ್ಯಾಂಕ್ ಮೇಲೆ ಇರ್ತಕ್ಕಂಥ ಒತ್ತಡಗಳು ಕಡಿಮೆ ಆಗ್ತವೆ. ಇಲ್ಲಿ ಬಂದು ಸಾಲುಗಟ್ಟಲೆ ನಿಂತ್ಕೊಂಡು ಒಂದು ದಿವಸ ತಮ್ಮ ಹಳ್ಳಿಯಲ್ಲಿ ಇರ್ತಕ್ಕಂಥ ಕೆಲಸ ಕಾರ್ಯಗಳನ್ನು, ಹೊಲದಲ್ಲಿ ಇರ್ತಕ್ಕಂಥ ಕೂಲಿ ನಾಲಿಗೆ ಕೆಲಸಗಳನ್ನು ಬಿಟ್ಟು ಇಲ್ಲಿ ಬಂದು ಸಾಲು ನಡೀತಾವ, ಸಂಜೆನೊಳಗೆ ಬಂದಾಗ ಇಲ್ಲ ಪಾಳೆ ಬಂದಿಲ್ಲ ನಾಳೆ ಬರ್ರಿ ಅಂತ ಹೇಳ್ಬಿಟ್ಟು ಸರ್ವರ್ ಡೌನ್ ಆಗೈತೆ ಅಂತ ಹೇಳ್ಬಿಟ್ಟು ಕೆಲಸ ಮುಗೀತು. ಅದಕ್ಕೆ ಇವೆಲ್ಲ ವ್ಯವಸ್ಥೆಗಳನ್ನು ಮಾಡ್ತಕ್ಕಂಥದ್ದನ್ನ ಕೇಂದ್ರ ಸರ್ಕಾರ ಬಹಳಷ್ಟು ಮುತುವರ್ಜಿಯನ್ನು ವಹಿಸಿ ಮಾಡ್ಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಯಾರಾದ್ರೂ ಇದ್ರೆ ಅದು ಸಹಕಾರ ಭಾರತಿ ಅಂತಕ್ಕಂಥದ್ದು ನಾನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ.